ರಾಜ್ಯಾದ್ಯಂತ ಅಡಿಗೆ ಸಿಬ್ಬಂದಿಯವರಿಗೆ ಮುಷ್ಕರ ಇರೋದ್ರಿಂದ ನಾವು ಎಲ್ಲ ಶಿಕ್ಷಕರು ಮತ್ತು ಮುಖ್ಯ ಗುರುಗಳು ಮತ್ತು ಗುರುಮಾತೆಯರು ಸೇರಿ ಯಾವುದೇ ತರಗತಿಗಳನ್ನು ಮಿಸ್ ಮಾಡಲಾರ್ದಂಗೆ ನಾವು ತರಗತಿಗಳನ್ನು ತೆಗೆದುಕೊಂಡು ಜೊತೆಗೆ ಎಲ್ಲರೂ ಸೇರಿ ಅಡಿಗೆಯನ್ನು ಮಾಡಿ ಮಕ್ಕಳಿಗೆ ಇವತ್ತು ಊಟವನ್ನು ನೀಡ್ತೀವಿ ಅಂತ ಹೇಳಿ ಈ ಮೂಲಕ ತಿಳಿಸ್ತೀವಿ.
ನಮಸ್ಕಾರ. ಇವತ್ತಿನ ದಿನ ಬಿಸಿಯೂಟದ ಸಿಬ್ಬಂದಿಯವರು ಅನಿರ್ದಿಷ್ಟ ಅವಧಿ ಧರಣಿ ಇರೋದ್ರಿಂದ ಇವತ್ತು ಮಕ್ಕಳಿಗೆ ಶಿಕ್ಷಕರೇ ಅಡಿಗೆ ಮಾಡ್ತಾ ಇದ್ದಾರೆ. ಅಡಿಗೆಯವರು ಯಾರೇ ಊರಲ್ಲಿ ಸಿಗದೇ ಇರುವ ಕಾರಣ ಇದೊಂದು ಹೊಸ ಪ್ರಯತ್ನ. ಏನೇನಿದೆ ಅಂತಂದರೆ ನಮ್ದು ಇವತ್ತು ಮೆನು ಅದ್ಭುತವಾಗಿರ್ತಕ್ಕಂಥ ಒಂದು ಪಲಾವ್. ಪಲಾವ್ಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ನೋಡ್ರಿ. ಇಲ್ಲಿ ಕಡಲೆಬೇಳೆ ಇದೆ, ಆಮೇಲೆ ಕಡಲೆಬೇಳೆ ಜೊತೆಗೆ ನಾವು ತೊಗರಿಬೇಳೆನ ಹಾಕ್ತಾ ಇದ್ದೀವಿ, ತೊಗರಿಬೇಳೆ ಜೊತೆಗೆ ಶೇಂಗಾನ ಹಾಕ್ತಾ ಇದ್ದೀವಿ, ಶೇಂಗದ ಜೊತೆಗೆ ಉದ್ದಿನ ಬೇಳೆನೂ ಸಹ ಹಾಕ್ತಾ ಇದ್ದೀವಿ. ಈ ಉದ್ದಿನ ಬೇಳೆ ಹಾಕೋದ್ರಿಂದ ಪಲಾವ್ ರುಚಿಕಟ್ಟಾಗಿರುತ್ತೆ. ಇಷ್ಟೇ ಅಲ್ಲದೆ ನೋಡಿ, ನಮ್ಮ ತರಕಾರಿ, ನಮ್ಮ ಶಾಲೆಯಲ್ಲಿ ಯಾವ ರೀತಿ ತರಕಾರಿ ಇದೆ ಅಂತಂದರೆ ಈ ಥರ ಆಲೂಗಡ್ಡೆ ಇದೆ, ಕರಿಬೇವಿದೆ, ಈರುಳ್ಳಿ ಇದೆ, ಆಮೇಲೆ ಇಲ್ಲಿ ಕ್ಯಾರೆಟ್ ಇದೆ, ಮೆಣಸಿನಕಾಯಿ ಇದೆ, ಟೊಮೆಟೊ ಇದೆ, ಕೊತ್ತಂಬರಿ ಇದೆ, ಪುದೀನ ಪಲ್ಯ ಇದೆ, ನಿಂಬೆಹಣ್ಣು ಸಹ ಇದೆ. ಇವಷ್ಟು ವೆರೈಟಿ ವೆರೈಟಿ ತರಕಾರಿಯಿಂದ ಕೂಡಿರ್ತಕ್ಕಂಥ ಪಲಾವ್ ಇವತ್ತು ಮಕ್ಕಳು ಬಹಳಷ್ಟು ಊಟ ಮಾಡ್ತಾರಂತಕ್ಕಂಥದ್ದನ್ನು ನಾವು ನಿರೀಕ್ಷೆ ಮಾಡಿದ್ದೀವಿ. ಈಗ ಪಲಾವನ್ನು ತಯಾರು ಮಾಡೋಣ, ಅದು ಯಾವ ರೀತಿ ಅಂತಕ್ಕಂಥದ್ದನ್ನು ನೋಡೋಣ. ಮೊದಲಿಗೆ ನಾವು ಎಣ್ಣೆಯನ್ನು ಹಾಕಿದ್ದೀವಿ. ಎಣ್ಣೆಯಲ್ಲಿ ನಾವು ಕಡಲೆಬೇಳೆ ಗಟ್ಟಿ, ಈ ಕಡಲೆಬೇಳೆನ ಹಾಕ್ತಾ ಇದ್ದೀವಿ. ಈ ಕಡಲೆಬೇಳೆ ಜೊತೆಗೆ ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೀವಿ. ಮಕ್ಕಳು ಚೆನ್ನಾಗಿ ತಿನ್ನಬೇಕು, ಬಲಿಷ್ಠರಾಗಬೇಕು. ತಂದೆ ತಾಯಿ ನಮ್ಮನ್ನ ನಂಬಿ ಬಿಟ್ಟಿರ್ತಾರೆ. ಜೊತೆಗೆ ಈ ಶೇಂಗಾ ಕಾಳುಗಳನ್ನು ಹಾಕ್ತಾ ಇದ್ದೀವಿ. ಜೊತೆಗೆ ತೊಗರಿ ಕಾಳುಗಳನ್ನು ಹಾಕ್ತಾ ಇದ್ದೀವಿ. ಇಷ್ಟೆಲ್ಲ ವಿಟಮಿನ್ಸ್ ಇರ್ತಕ್ಕಂಥ ಈ ಪಲಾವ್ ತಿಂದರೆ ರಕ್ತ ತನ್ನಿಂದ ತಾನೇ ಸಂಗ್ರಹ ಆಗುತ್ತೆ. ಈ ಕರಿಬೇವನ್ನು ಹಾಕ್ತಾ ಇದ್ದೀವಿ.
ಈ ಪುದೀನ ಪಲ್ಯನ ಹಾಕ್ತಾ ಇದ್ದೀವಿ. ಈ ಆಲೂಗಡ್ಡೆ ಪಲ್ಯನ, ಆಲೂಗಡ್ಡೆಯನ್ನು ಹಾಕ್ತಾ ಇದ್ದೀವಿ. ಜೊತೆಗೆ ಈ ಈರುಳ್ಳಿಯನ್ನು ಹಾಕ್ತಾ ಇದ್ದೀವಿ. ರುಚಿಕಟ್ಟಾದ ಭೋಜನ ಉಣ್ಬೇಕಂತಂದ್ರೆ ಅದು ಗುಂಡಳ್ಳಿ ಶಾಲೆಯಲ್ಲಿ. ಯಾಕಂದ್ರೆ ಅತ್ಯುತ್ತಮವಾಗಿರ್ತಕ್ಕಂಥ ತರಕಾರಿ, ಅತ್ಯುತ್ತಮವಾಗಿರ್ತಕ್ಕಂಥ ರುಚಿಕಟ್ಟಾದ ಮಸಾಲ ಪದಾರ್ಥಗಳು ಎಲ್ಲ ಇರ್ತವೆ ಇಲ್ಲಿ. ನೋಡ್ರಿ, ಮೆಣಸಿನ್ಕಾಯಿ ಇದಾವ, ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀವಿ. ಇದು ಎಲ್ಲ ನೋಡಿದ್ರೆ ತರಕಾರಿ ಪಲಾವ್ ಆಗಿಬಿಡುತ್ತೆ, ತರಕಾರಿ ಪಲಾವ್ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ಟೊಮೆಟೊ ಅಂತಕ್ಕಂಥದ್ದನ್ನು ಹಾಕ್ತಾ ಇದ್ದೀವಿ. ಇದೆಲ್ಲ ನೋಡಿದ್ರೆ ಮಕ್ಕಳಿಗೆ ವೆಜಿಟೇಬಲ್ ಪಲಾವ್ ಅನ್ನೋ ರೀತಿಯಲ್ಲಿ ಇರುತ್ತೆ. ಈಗ ನಾವು ಒಂದೊಂದು ಅವಧಿಯನ್ನು ಮುಗಿಸ್ಕೊಂಡ್ ಬಂದಿದ್ದೀವಿ, ಒಂದು ಪೀರಿಯಡ್ ತಗೊಂಡು ಬಂದಿದ್ದೀವಿ, ಹಚ್ಕೊಟ್ಟಿದ್ದಾರೆ. ಮತ್ತೆ ನೆಕ್ಸ್ಟ್ ನಾವು ಕ್ಲಾಸಿಗೆ ಹೋಗ್ಬೇಕು. ಇತ್ತ ಕ್ಲಾಸ್ ಬಿಡುವಂತಿಲ್ಲ, ಇತ್ತ ಅಡಿಗೆ ಮಾಡೋದು ಬಿಡುವಂತಿಲ್ಲ. ಯಾಕಂದ್ರೆ ಮಕ್ಕಳು ಎಲ್ಲಿಂದಲೋ ಬಂದಿರ್ತಾರೆ, ಅಂಥವ್ರಿಗೆ ಊಟ ಕೊಡ್ಬೇಕು ನಾವು. ಲವಣದ ಅಂಶವನ್ನ ಹಾಕಿದೊಡೆ ಅಡಿಗೆ ರುಚಿಯಾಗುವುದು. ಲವಣ ಇಲ್ಲ ಎಂದರೆ ಅಡಿಗೆ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ. ಉಪ್ಪಿಲ್ಲ ಅಂದ್ರೆ ತಿನ್ನಕ್ಕಾಗಲ್ಲ. ಉಪ್ಪೇ ಜೀವನ. ಬಂಧುಗಳಲ್ಲಿ ತಾಯಿಯೇ ಬಂದು, ಅಕ್ಕ ಆಗಲ್ಲ, ಅಣ್ಣ ಆಗಲ್ಲ, ತಮ್ಮ ಆಗಲ್ಲ, ಮಾವ ಆಗಲ್ಲ, ಸೋದರ ಮಾವ ಆಗಲ್ಲ, ದೊಡ್ಡಮ್ಮ ಆಗಲ್ಲ, ಚಿಕ್ಕಮ್ಮ ಆಗಲ್ಲ, ಯಾರಾಗಲ್ಲ. ಬಂಧು ಅಂದ್ರೆ ಅದು ನಿಜವಾದ ತಾಯಿ. ಅದ್ರಂಗ ನೀವು ಖಾರ ಹಾಕ್ರಿ, ಮೆಣಸಿನ್ಕಾಯಿ ಹಾಕ್ರಿ, ಉಳ್ಳಾಗಡ್ಡೆ ಹಾಕ್ರಿ, ಟೊಮೆಟೊ ಹಾಕ್ರಿ, ಏನ್ ಹಾಕಿದ್ರು ಅಷ್ಟೇ ಉಪ್ಪಿರ್ಬೇಕು. ಉಪ್ಪೇ ಜೀವನ, ಉಪ್ಪೇ ರುಚಿಕಟ್ಟಾಗಿರ್ತಕ್ಕಂಥ ಭಕ್ಷ್ಯ ಭೋಜನಗಳಲ್ಲಿ ಇದು ಲವಣ ಅಂತ ಕರಿತೀವಿ ಕನ್ನಡದಲ್ಲಿ. ಇದು ಬೇಕಿದು ಲವಣಾಂಶ ಇದ್ದರೆ ಮಾತ್ರ ಅಡಿಗೆ ರುಚಿಯಾಗುತ್ತದೆ. ತಿಂದು ತೇಗಿದೊಡೆ ಹುಯ್ ಅಂತೇಳಿ ಹೋಗಬಹುದು.
ದಪ್ಪ ಇರ್ತದಲ್ರಿ.
ಈಗ ನೀರು ಹಾಕಿದ್ದೀವಿ. ನೀರು ಹಾಕಿ ಇನ್ನೇನು ನೀರು ಕುದಿಯೋ ಹೊತ್ತಿಗೆ ಅಕ್ಕಿ ಹಾಕಿಬಿಟ್ರೆ ಈಸಿ ಇದು. ಶಿಕ್ಷಕನಾದವನಿಗೆ ಎಲ್ಲ ಗೊತ್ತಿರ್ಬೇಕು, ಆಲ್ರೌಂಡರ್ ಪ್ಲೇಯರ್ ಆಗಿರ್ಬೇಕಾತ. ಬಾಲಿಂಗ್ ಬರ್ತಿರ್ಬೇಕು, ಬ್ಯಾಟಿಂಗ್ ಬರ್ತಿರ್ಬೇಕು, ಕೀಪಿಂಗ್ ಬರ್ತಿರ್ಬೇಕು. ಇದರ ಅರ್ಥ ನಿಮಗೆ ಗೊತ್ತಾಗ್ಬೇಕು ಹಿಂಗಂದ್ರೆ ಏನಂತೇಳಿ.
ಎಲ್ಲದರಲ್ಲಿ ಮಗ್ನನಾಗಿರುವನೇ ಸೃಜನಶೀಲ ಶಿಕ್ಷಕನಾಗಿರ್ತಾನೆ. ಒಂದರಲ್ಲಿ ಮಗ್ನನಾಗಿರಬಾರ್ದು. ಪರಿಸರ ನೋಡ್ತಿರ್ಬೇಕು, ಗ್ರೌಂಡ್ ನೋಡ್ತಿರ್ಬೇಕು, ಕಟ್ಟಡ ನೋಡ್ತಿರ್ಬೇಕು, ಆಮೇಲೆ HMಗಳ ಲೆಕ್ಕಪತ್ರ ನೋಡ್ತಿರ್ಬೇಕು, ಆಮೇಲೆ ಜೊತೆಗೆ ಇವನ್ನೆಲ್ಲ ಅಡಿಗೆ ಬಂದ್ರೆ ಅಡಿಗೆ ಮಾಡ್ತಿರ್ಬೇಕು, ಮಕ್ಕಳಿಗೆ ಏನಾದ್ರು ನೋಡ್ತಿರ್ಬೇಕು, ಮಕ್ಕಳಿಗೆ ಏನಾದ್ರು ಡಾಕ್ಟರ್ ಕಡೆ ಕಳಿಸ್ತಿರ್ಬೇಕು, ಆಮೇಲೆ ಮಕ್ಕಳು ತೊಂದರೆ ಅಂತ ಬಂದ್ರೆ ಅವ್ರಿಗೆ ಹೆಲ್ಪ್ ಮಾಡ್ತಿರ್ಬೇಕು, ಮಕ್ಕಳ ಏನಾದರೂ ಬಡತನದಲ್ಲಿದ್ರೆ ಅವರಿಗೂ ಸಹ ಸಹಾಯ ಮಾಡ್ತಿರ್ಬೇಕು. ಅದು ನಿಜವಾದ ಶಿಕ್ಷಕನ ಗುಣಲಕ್ಷಣವಾಗಿರುತ್ತೆ. ಅಡಿಗೆ ಮಾಡೋದು ದೊಡ್ಡದಲ್ಲ, ಎಲ್ಲರಿಗೂ ಬರುತ್ತೆ ಅಡಿಗೆ ಮಾಡೋದು, ಆದ್ರೆ ಕೆಲವರು ಬರಂಗಿಲ್ಲ. ಅದಕ್ಕೋಸ್ಕರ ಅವ್ರ ಪಾಪ ಮಾಡೋಕ್ಕೆ ಹೋಗಂಗಿಲ್ಲ. ಎಲ್ಲ ಮುಂದುವರೆದ್ರೆ ಎಲ್ಲ ಆಗುತ್ತ. ಪಾಪ ಮಕ್ಕಳಿಗೋಸ್ಕರ, ಮಕ್ಕಳು ದೇವರಲ್ಲವೇ, ಮಕ್ಕಳಿಗಾಗಿ ಏನೆಲ್ಲ ಮಾಡಬಹುದು ಅಂತಕ್ಕಂಥದ್ದನ್ನ ನಾವು ಈ ರೀತಿ ಬಂದಿದೆ ನೋಡ್ರಿ. ಅದ ಈ ಥರ ಬಂದಿದೆ. ಇದನ್ನ ನಾವು ಇನ್ನ ಸ್ವಲ್ಪ ಕುದಿಬೇಕು. ಕುದ್ದಾದ ನಂತರ ಅಕ್ಕಿ ಹಾಕ್ತಕ್ಕಂಥದ್ದನ್ನ ರೂಢಿ. ಈ ಕಡೆ ನೋಡಕ್ ಹೋಗ್ಬೇಡ್ರಿ ಹೊಟ್ಟೆ ಕ್ಯಾಮ್ರಾ ಕಡೆ. ಈಗ ಪಲಾವ್ ರೆಡಿ. ಮಕ್ಕಳು ಬಗ್ಗಿಸಿ ತಿನ್ನಬೇಕು. ಅಂದರೆ ರುಚಿಕಟ್ಟಾಗಿರ್ತಕ್ಕಂಥ ಪಲಾವ್ ಈ ತಾನೇ ರೆಡಿ ಆಗಿದೆ. ಸುಮಾರು ಒಂದು ಗಂಟೆಯಲ್ಲಿ ಪಲಾವ್ ಆಗಿಬಿಡುತ್ತೆ. ಉಗ್ಗಿ ಮಾಡಿದ ಮನೆ ಹಿಗ್ಗಿತಂತಾರೆ. ಉಗ್ಗಿ ಮಾಡ್ಬೇಕು. ಮುಂದೊಂದು ದಿನದಲ್ಲಿ ಉಗ್ಗಿನೂ ಮಾಡ್ತೀವಿ, ಹೋಳಿಗೆ ಮಾಡ್ತೀವಿ ನಮ್ಮ ಶಾಲೆಯಲ್ಲಿ. ಊಟಕ್ಕೇನು ಕೊರತೆ ಇಲ್ಲ, ಎಲ್ಲರ ಸಹಕಾರ. ಈಗ ಇದಕ್ಕೆ ಕರಿಬೇವನ್ನು ಸುರಿತಾ ಇದ್ದೀವಿ.
ಅಲ್ಲ, ನಾವು ಫೋಟೋ ಇಲ್ಲನ್ರಿ.
ಇದಕ್ಕೆ ಕರಿಬೇವನ್ನು ಸುರಿತಾ ಇದ್ದೀವಿ. ಕರಿಬೇವು ಜೊತೆಗೆ ಈ ಕೊತ್ತಂಬರಿ ಮೇಲೆ ಹಾಕ್ತಾ ಇದ್ದೀವಿ ಇದನ್ನು.
ಯಾಕಂದರೆ ಒಳಗಂದ್ರೆ ಆಳವಾಗಿ ಹಸಿದು ಹಾಕ್ಬೇಕು. ಹಸಿ ತಿಂದ್ರೆ ಮಕ್ಕಳಿಗೆ ಬ್ಲಡ್ ಉತ್ಪತ್ತಿ ಆಗುತ್ತೆ. ಹಸಿ ತರಕಾರಿಯಲ್ಲಿ ಇರ್ತಕ್ಕಂಥ ವಿಟಮಿನ್ ಬೇರೆ ಯಾವುದ್ರಲ್ಲಿಲ್ಲ. ಹಂಗಾಗಿ ಈ ಹಸಿ ತರಕಾರಿಯನ್ನು ಒಳಗೆ ಬೇಯಿಸಿದ್ದಾಯಿತು. ಹಸಿ ಸೊಪ್ಪನ್ನು ಮೇಲೆ ಹಾಕಬೇಕು. ಮೇಲೆ ಹಾಕಿ ಈ ಥರ ನಮ್ಗೆ ಯಾಕೆ ಬೇಕೋ ಹಾಗೆ ಡಿಸೈನ್ ಮಾಡಿದ್ರೆ ಮಕ್ಕಳು ಒಂದು ತುತ್ತು ಜಾಸ್ತಿ ಊಟ ಮಾಡ್ತಾವೆ. ಯಾಕಂದರೆ ಇದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಪಲಾವ್ ರೆಡಿಯಾಗಿದೆ. ಈ ಥರ ಪಲಾವ್ ನಮ್ಮ ಶಾಲೆಯಲ್ಲಿ ಮಕ್ಕಳು ಇವತ್ತು ರುಚಿಕಟ್ಟಾದ ಮುಷ್ಟಾನ್ನ ಭೋಜನಂ ತಿಂದ ಮಲಗುವರು ಗೊತ್ತಿಲ್ಲ, ಆದರೆ ಪಾಠವನ್ನು ಕೇಳುವರು ಮನೆಯಲ್ಲಿ ಮಲಗುವರು ಅಂತ ಹೇಳುತ್ತಾ ನಮ್ಮ ಪಲಾವಿಗೆ ಇತಿಶ್ರೀ ಆಡ್ತಾ ಇದ್ದೀವಿ.
ಅವರೇಮಾ.
ಒಂದು
ನಮ್ಮ ಸೈಡ್ ಅಡ್ಜಸ್ಟ್ ಮಾಡಕ ಏನು
ಓಕೆ ಸೆಕೆಂಡ್.
ನಿಮಿಷ.
ಓಕೆ, ಇವತ್ತು ಸೋಮವಾರ ಬಿಸಿ ಊಟ ಚೆಕ್ ಮಾಡ್ತಕ್ಕಂಥದ್ದು ಜವಾಬ್ದಾರಿ ನಂದಿದೆ. ಎಲ್ಲರೂ ಟೇಸ್ಟ್ ಮಾಡೋಣ.
ಅನ್ರಿ.
ನಾನೀಗ ಇದಕ್ಕೆ ನಿಮ್ಮನೆ ನಿಂತಾ ಇದ್ದೀನಿ.